ನಮಸ್ಕಾರ ರೀ ಸ್ನೇಹಿತರ, ನಾವು ಉಳ್ವಿಗೆ ಹೊಂಟೇವ್ರಿ. ಉಳವಿ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೊಂಟೇವ್ರಿ. ಘಾಟ್ ರೀ ಇದು. ಘಾಟ್ ಹತ್ರ ಬಂತು ಈ ಸರ ದಾಂಡೇಲಿ ಕಡೆ. ಭಾಳ ಚಂದ ಐತ್ರಿ ಪ್ಲೇಸ್ ನೋಡಾಕ. ಇದು ದಾಂಡೇಲಿ ಹತ್ರ ಇರೋದು ನದಿ ರೀ. ಇದು ಸುತ್ತಲೂ ಹಸಿರು, ನಡುವ ಈ ತರ ನದಿ ಐತಿ ನೋಡ್ರಿ. ನದಿ ನೋಡ್ರಿ ಎಷ್ಟು ದೊಡ್ಡದೈತಿ, ಭಾಳ ಚಂದ ಐತಿ ನೋಡ್ರಿ. ಹಿಂದಿನ ಕಾಲದ ಮಂದಿ ನಡ್ಕೊಂತ ಹೋಗ್ತಿದ್ರಂತ್ರಿ ಈ ಹೊಳಿ ದಾರಿ ಗುಂಟ ಉಳವಿ ಬಸವಣ್ಣ. ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಕಾರ್ತಿಕ್ ಹಚ್ಬೇಕಂತೇಳಿ ಹೊಂಟೇವ್ರಿ. ಕಾರ್ತಿಕ್ ಹಚ್ಚಕ ಘಾಟ ಉಳವಿ ಮುಟ್ಟು ಮಟಾನು ಸುತ್ತಲೂ ಹಸಿರು, ಭಾಳ ಚಂದ ಅನಸ್ತ್ರಿ. ನಮ್ಮ ಗಣೇಶನ ನೋಡ್ರಿ ಹೆಂಗೆ ಕಿಟಕಿ ಕಡೆನ ನೋಡ್ಕೋತ ಕೂತ ನೋಡ್ರಿ. ಸುತ್ತಲೂ ಹಸಿರು ಇರೋದು ಭಾಳ ಚಂದ ಅನಸ್ತ. ಈಗ ಬಂದ್ವಿ ನೋಡ್ರಿ ಉಳವಿ ಶ್ರೀ ಚನ್ನಬಸವೇಶ್ವರ ಮಹಾದ್ವಾರ ರೀ ಇದು. ಸೀದಾ ಅಲ್ಲಿದ್ದ ಹೊಂಡಕ್ಕೆ ಹೊಂಟೀವ್ರಿ. ಹೊಂಡ ಅದಾವ್ರಿ ಅಲ್ಲೇ ದೇವಸ್ಥಾನದ ಪಕ್ಕಕ್ಕೆ. ಅಲ್ಲಿ ಹೋಗಿ ಕೈ ಕಾಲು ತಕ್ಕೊಂಡು ಒಂದು ಸ್ವಲ್ಪ ನೀರು ಇದ್ವಲ್ಲ, ಸ್ವಲ್ಪ ಆಟ ಅದು ಮಾಡ್ದಂಗೆ ಮಾಡಿ ಬಂದೀವ್ರಿ. ಬಂದು ಸೀದಾ ದೇವಸ್ಥಾನದೊಳಗೆ ಹೋದ್ವಿ. ಹೋಗಿ ಬತ್ತಿ ಹಚ್ಕೊಂಡು ಬಸವಣ್ಣನ ದರ್ಶನ ಮಾಡ್ಕೊಂಡು ಅಷ್ಟ್ರು ಎಲ್ಲ ಮಡಗಿದ ನೋಡ್ರಿ. ಇದು ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಕಟ್ಗೆ ಒಳಗೆ ಡಿಸೈನ್. ಬಸವಣ್ಣನ ಗರ್ಭಗುಡಿ ಒಳಗೆ ಐತ್ರಿ ಈ ಥರ ಡಿಸೈನ್ ಇದು. ಹೊರಗೆ ಕುತ್ಕೊಂಡು ನಾವೆಲ್ಲರೂ ಫೋಟೋ ಅದು ತಕ್ಕೊಳ್ಳೋದು, ವಿಡಿಯೋ <laughs> ಮಾಡ್ಕೊಳ್ಳೋದು ಅದು ಮಾಡಿದ್ದೀವಿ ರೀ. ಹೊಳ್ಳಿ ಇದೆಲ್ಲ ಮುಗುದಿಂದ ದರ್ಶನ ತಗೊಂಡಿಂದ ಪ್ರಸಾದಕ್ಕೆ ಚಲೋ ಇತ್ತು ರೀ. ಪ್ರಸಾದಕ್ಕೆ ಹೋದ್ವಿ. ಅಲ್ಲೇ ರೊಟ್ಟಿ ಪಲ್ಯ ಇವು, ಹೊಳ್ಳಿ ಹುಗ್ಗಿ ಅನ್ನ ಸಾಂಬಾರು ಊಟಕ್ಕೆ ಇಟ್ಟಿದ್ದರು ರೀ. ಅಲ್ಲಿ ಪ್ರಸಾದದ ಹಾಲಿನೊಳಗೆ ಇಷ್ಟು ಶಿವಶರಣರ ಫೋಟೋ ಸುತ್ತಲೂ ಹಾಕಿದ್ದರ್ರಿ. ಒಬ್ಬರನ್ನು ಬಿಟ್ಟಿಲ್ಲ. ಎಲ್ಲ ಶಿವಶರಣರು ಏನು ಅವಧೂತರದಾರ ಪ್ರತಿಯೊಬ್ಬರು ಫೋಟೋನು ಅಲ್ಲಿದ್ದು ರೀ. ಭಾಳ ಚಂದ ಅನಿಸ್ತು ರೀ. ಊಟ ಮಾಡುವಾಗ ನಾ ಇವನ್ನ ನೋಡಾತಿದ್ ನೋಡ್ರಿ ಫೋಟೋನ. ಸುತ್ತಲೂ ಎಷ್ಟು ಮಸ್ತ್ ಹಾಕ್ಯಾರ ರೀ ಫೋಟೋನ. ಊಟ ಮಾಡಿ ಅಲ್ಲೇ ಬಸವಣ್ಣನ ಸುತ್ತಮುತ್ತಲು ಅಕ್ಕಪಕ್ಕ ಇದ್ದಿದ್ದ ದೇವಸ್ಥಾನ, ಅಕ್ಕ ಮಹಾದೇವಿ ದೇವಸ್ಥಾನ, ಆಂಜನೇಯ ದೇವಸ್ಥಾನ, ಬಸವಣ್ಣನ ದೇವಸ್ಥಾನ, ವೀರಭದ್ರೇಶ್ವರ ದೇವಸ್ಥಾನ, ಇವೆಲ್ಲ ದೇವಸ್ಥಾನಗಳಿದ್ವು ರೀ. ದೇವಸ್ಥಾನಕ್ಕೂ ಹೋಗಿ ಮತ್ತು ಸಂಜೆ ಕಡೆ ದರ್ಶನಕ್ಕೆ ಬಂದೀವಿ ರೀ. ಅಲ್ಲೇ ಒಂದು ದೊಡ್ಡ ಹಾಲ್ ಒಳಗೆ ಅಷ್ಟ್ರು ಉಳ್ಕೊಂಡಿದ್ದೀವಿ ರೀ. ನಾವು ಅಷ್ಟ ಅಲ್ದ ಹುಬ್ಬಳ್ಳಿದ್ದ ಬಂದಿದ್ದಾರ ಅಂಟಿಯಾರು ಒಂದೆರಡು ಮಂದಿ. ಭಾಳ ಚಂದ ಗುರುವಿನ ಬಗ್ಗೆ ಹಾಡು ಹಾಡಿದ್ರಿ. ಈ ವಿಡಿಯೋದೊಳಗೆ ವಿಡಿಯೋ ಲಾಸ್ಟಿಗೆ ಅಂಟಿಯಾರು ಹಾಡಿರೋ ಹಾಡು ಐತಿ ನೋಡ್ರಿ, ಭಾಳ ಚಂದ ಐತಿ. ಈ ನಾಯಿ ಮರಿ ಏನೈತಲ್ರಿ, MK ಹುಬ್ಬಳ್ಳಿಯಿಂದ ಬರೋಆರ್ ಉಳ್ವಿಯಿಂದ 35 ಕಿಲೋಮೀಟರ್ ಹಿಂದಿನ ಹಳ್ಳಿಯಿಂದ ನಡ್ಕೋತ ಪಾದಯಾತ್ರೆ ಬಂದತ್ ನೋಡ್ರಿ ಇದು ಅವ್ರ ಕುಟಾಗ.
ಗುರು ಮನೆ ಕೀಲ ದೊರಕುದ ನಾರಿ ಶ್ರೀ ಗುರುವಿನೆನೆಯ. ಹೋಮ ಸೋಮಯನ್ನು ತಿಳಿಯಬೇಕ ನಾರಿ ಶ್ರೀ ಗುರುವಿನೆನೆಯ. ರಾಮ ಗೋಪನೆಂಬು ಹಳ್ಳ ತೆಗೆದು ಸಕ್ಕು ಕೆಂಬು ಅಕ್ಕಿ ತಳಸಿ ಕಲ್ಪನೆಂಬು ತೆಗೆದ ನೀರಗುಣ ನೀರ ಸರಿಡಬೇಕ ನಾರಿ ಶ್ರೀ ಗುರುವಿನೆನೆಯ. ನೀರಗುಣ ನೀರ ಸರಿಡಬೇಕ ನಾರಿ ಶ್ರೀ ಗುರುವಿನೆನೆಯ. ಕ್ರಮ ಕೋದ ಕಿಚ್ಚಾಕಿ ಸೋಮ ಸೋಮ ಸದಿಯನ ಮುಚ್ಚಿ, ಕ್ರಮ ಕೋದ ಕಿಚ್ಚಾಕಿ ಸೋಮ ಸೋಮ ಸದಿಯನ ಮುಚ್ಚೆ. ಗುರು ಮಂತರ ಕೂಟ ಮಾಡಿ ಎಡಬೇಕ ನಾರಿ ಶ್ರೀ ಗುರುವಿನೆನೆಯ. ಗುರು ಮಂತ್ರ ಕೂಟ ಮಾಡಿ ಎಡಬೇಕ ನಾರಿ ಶ್ರೀ ಗುರುವಿನೆನೆಯ. ಲಿಂಗಕ ಎಡಿ ಮಾಡಿ ಮಾಲಿಂಗಕ ನೈವೇದ್ಯ ಮಾಡಿ, ಲಿಂಗಕ ಎಡಿ ಮಾಡಿ ಮಾಲಿಂಗಕ ನೈವೇದ್ಯ ಮಾಡಿ. ಗುರು ಪ್ರಸಾದ ಮುಗಿಯಬೇಕ ನಾರಿ ಶ್ರೀ ಗುರುವಿನೆನೆಯ. ಗುರು ಪ್ರಸಾದ ಮುಗಿಯಬೇಕ ನಾರಿ ಶ್ರೀ ಗುರುವಿನೆನೆಯ. ದೇಶ ನೋಡು ಬಳ್ಳಿ ವಾಸ ಸಿದ್ಧರ ಬಳ್ಳಿ, ದೇಶ ನೋಡು ಬಳ್ಳಿ ವಾಸ ಸಿದ್ಧರ ಬಳ್ಳಿ. ಸಿದ್ಧಾರೂಢರನ ನೆನೆಯಬೇಕ ನಾರಿ ಶ್ರೀ ಗುರುವಿನೆನೆಯ. ಸಿದ್ಧಾರೂಢರನ ನೆನೆಯಬೇಕ ನಾರಿ ಶ್ರೀ ಗುರುವಿನೆನೆಯ.
ಬೆಳಿಗ್ಗೆ ನಮಗೆ ಬೇಕಾಗಿರೋ ಐಟಮ್ ತೊಗೊಂಡು ಊರ ಕಡೆ ಬಂದೀವ್ರಿ ನಾವು.